ಎಲ್ಲರಿಗೂ ನಮಸ್ಕಾರ. ಇದು ಮಾರ್ನಿಂಗ್ ನ್ಯೂಸ್. ನಾನು Shashidhar Bhat ಎಂದಿನಂತೆ ಹಾಜರಾಗಿದ್ದೀನಿ. ಈ ಬೆಳಗ್ಗೆ ಮೂರು ಸುದ್ದಿಗಳನ್ನು ತಮಗೆ ನಾನು ನೀಡೋದಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಈ ಮೂರು ಸುದ್ದಿಗಳ ವಿಶ್ಲೇಷಣೆ ಕೂಡ ಇರುತ್ತೆ. ಮೊದಲನೇದಾಗಿ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಏನಿದೆ, ಉಗ್ರಗಾಮಿಗಳನ್ನು ಹಿಡಿಯುವ, ಬಂಧಿಸುವ ಅಥವಾ ಅವರು ಮುಗಿಸುವ ಕಾರ್ಯಾಚರಣೆ ಮುಂದುವರಿತಾ ಇದೆ. ಆದರೆ ಯಾವುದೇ ಉಗ್ರಗಾಮಿಗಳು ಸಿಕ್ಕಿಲ್ಲ. ಇದಕ್ಕೆ ಬದಲಾಗಿ ಉಗ್ರಗಾಮಿಗಳ ಮನೆಗಳನ್ನು ಧ್ವಂಸಪಡಿಸುವ ಕೆಲಸವನ್ನ ಸೈನ್ಯ ಮತ್ತು ಜಮ್ಮು ಕಾಶ್ಮೀರದ ಪೊಲೀಸರು ಮುಂದುವರಿಸಿದ್ದಾರೆ. ಈಗಾಗಲೇ ಸುಮಾರು ಐವರು ಉಗ್ರಗಾಮಿಗಳ ಮನೆಗಳನ್ನು ಧ್ವಂಸ ಮಾಡಲಾಗಿದೆ. ಸೊ ಉಗ್ರಗಾಮಿಗಳ ಮನೆ ಧ್ವಂಸ ಮಾಡಿದರೆ ಅವ್ರು ಸಿಗ್ತಾರ? ಈ ಕಾರ್ಯಾಚರಣೆ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ? ಸೊ ಕಾನ್ಸಂಟ್ರೇಟ್ ಮಾಡಬೇಕಾದ್ದು ಉಗ್ರಗಾಮಿಗಳನ್ನ ಹಿಡಿಯುವುದಕ್ಕೋ ಅಥವಾ ಅವರ ಮನೆಗಳನ್ನ ಧ್ವಂಸ ಮಾಡೋದಕ್ಕೋ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಡ್ಬೇಕಾಗಿದೆ. ಈ ಬಗ್ಗೆ ಕೂಡ ಮಾತಾಡ್ತೀನಿ. ಹಾಗೆ ಇನ್ನೊಂದು ಸುದ್ದಿ, ಮೋಹನ್ ಭಾಗವತ್ ಅವರು ನೀಡಿರುವ ಹೇಳಿಕೆ. ಇದು ಬಹಳ ಮುಖ್ಯವಾದ್ದು. ಯಾಕೆಂದ್ರೆ ಮೋಹನ್ ಭಾಗವತರ ಹೇಳಿಕೆ ಅಂದ್ರೆ ಅದು ಬಿಜೆಪಿ ಹೇಳಿಕೆ. ಈಗ ಸಂಪೂರ್ಣವಾಗಿ ಬಿಜೆಪಿಯನ್ನ ಈ ಒಂದು ಆರ್ ಎಸ್ ಎಸ್ ನಿಯಂತ್ರಿಸಿದ. ಮೋಹನ್ ಭಾಗವತ್ ಹೇಳಿದ್ದಾರೆ ನಿನ್ನೆ ಒಂದ್ ಕಡೆ ಮಾತನಾಡ್ತಾ, ದೌರ್ಜನ್ಯ ಎಸಗಿದವರನ್ನ ಕೊಲ್ಲುವುದು ಹಿಂಸೆ ಅಲ್ಲ, ಅದು ಅಹಿಂಸೆ. ಅಂದ್ರೆ ದೌರ್ಜನ್ಯ ಎಸಗಿದ್ದಾರೆ ಅನ್ನುವುದನ್ನ ತೀರ್ಮಾನ ಹ್ಯಾಕ್ ತಗೋತೀರಿ? ನಾಳೆ ಯಾರು ಬೇಕಾದ್ರೂ ಇದು ದೌರ್ಜನ್ಯ ಅಂತ ಅವ್ರನ್ನ ಕೊಲ್ಲಬಹುದಾ? ಈ ಪ್ರಶ್ನೆ ಮೂಡುತ್ತೆ. ಈ ಬಗ್ಗೆ ಮಾತನಾಡ. ಇನ್ನೊಂದು ಮೂರನೆಯ ಸುದ್ದಿ, ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರು ಹೇಳಿರುವ ಮಾತು. ಅವರ ಪ್ರಕಾರ ಕಾಂಗ್ರೆಸ್ ನಾಯಕರು ದೇಶದ್ರೋಹಿಗಳು ಅಂತ. ಕಾಂಗ್ ಪಾಕಿಸ್ತಾನವನ್ನ ಹೆಡೆಮುರಿ ಕಟ್ಟಬಹುದಂತೆ, ಕಾಂಗ್ರೆಸ್ ನಾಯಕರನ್ನ ಬಾಯಿ ಮುಚ್ಚಿಸುವುದು ಕಷ್ಟ ಅನ್ನುವ ಒಂದು ಹೇಳಿಕೆಯನ್ನು ಅವ್ರು ಕೊಟ್ಟಿದ್ದಾರೆ. ಎಲ್ಲಿ ಪಾಕಿಸ್ತಾನವನ್ನ ಯಾವಾಗ ಇವರು ಹೆಡೆಮುರಿ ಕಟ್ಟಿದ್ರು ಅನ್ನೋದು ಒಂದು. ಸೊ ಕಾಂಗ್ರೆಸ್ ದೇಶದ್ರೋಹಿಗಳು ಅಂತ ಹೇಗೆ ಹೇಳ್ತಾರೆ, ಈ ಬಗ್ಗೆ ಕೂಡ ಮಾತನಾಡೋಣ. ಮೊದಲನೇ ಸುದ್ದಿ, ಸೊ ಬ ಉಗ್ರರ ನೆಲೆ ಮತ್ತು ಅಡಗುದಾಣಗಳನ್ನ ಹುಡುಕಿ ಹುಡುಕಿ ಅವರ ಮನೆಗಳನ್ನ ಧ್ವಂಸಪಡಿಸುವ ಕೆಲಸವನ್ನ ಸೈನ್ಯ ಮತ್ತು ಕಾಶ್ಮೀರದ ಪೊಲೀಸ್ ಜಂಟಿಯಾಗಿ ಮುಂದುವರಿಸಿದ್ದಾರೆ. ಸೊ ಒಂದು ನಿನ್ನೆ ಕೂಡ ಶನಿವಾರ ಒಬ್ಬ ಉಗ್ರನ ಮನೆಯನ್ನ ಭಾರತೀಯ ಸೇನೆ ಸ್ಫೋಟಿಸ್ತು ಅಂತ. ಅದರ ಜೊತೆಗೆ ಉಗ್ರರ ನೆಲೆ ಮತ್ತು ಅಡಗುದಾಣಗಳನ್ನ ಈ ಸ್ಫೋಟಿಸುವ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿ ನಾಲ್ಕಾರು ದಿನ ಕಳೆದು ಹೋಗಿದೆ. ಉತ್ತರ ಕಾಶ್ಮೀರದ ಕುಪ್ವಾರ ಜಿಲ್ಲೆಯ ಕಲಾರೂಸ್ ಪ್ರದೇಶದಲ್ಲಿ ಪಾಕಿಸ್ತಾನಿ ಆಕ್ರಮಿತ ಕಾಶ್ಮೀರದ ಫಾರೂಕ್ ಅಹಮದ್ ತಡ್ವಾ ಅನ್ನುವ ವ್ಯಕ್ತಿ ಇದ್ದಂತೆ. ಆ ವ್ಯಕ್ತಿ, ಆ ಉಗ್ರನ ಮನೆಯ ಮೇಲೆ ಅಧಿಕಾರಿಗಳು ಬಾಂಬ್ ದಾಳಿ ನಡೆಸಿದ್ರು. ಈ ಕುರಿತ ವಿಡಿಯೋ ಕೂಡ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ವೈರಲ್ ಆಗ್ತಿದೆ. ಈ ಫಾರೂಕ್ ಅನ್ನುವ ವ್ಯಕ್ತಿ ಈಗ ಅವನು ಪಾಕಿಸ್ತಾನದಲ್ಲಿ ಇದ್ದಾನೆ ಅಂತ ಹೇಳಲಾಗ್ತಾ ಇದೆ ಮತ್ತು ಕಾಶ್ಮೀರದಲ್ಲಿ ಮುಗ್ಧ ನಾಗರಿಕರನ್ನ ಕೊಲ್ಲೋದಕ್ಕೆ ಈತ ಪಾಕಿಸ್ತಾನ ಸೇನೆಯ ಜೊತೆ ಸೇರಿದ್ದಾನೆ ಅನ್ನುವುದು ಆರೋಪ. ಶನಿವಾರ ದಕ್ಷಿಣ ಕಾಶ್ಮೀರದ ಪುಲ್ವಾಮಾ, ಶೋಪಿಯಾನ್, ಕುಪ್ವಾರ ಮತ್ತು ಕುಲ್ಗಾಮ್ ಜಿಲ್ಲೆಗಳಲ್ಲಿ ಏನು ಭಯೋತ್ಪಾದಕರ ನಾಲ್ಕು ಮನೆಗಳನ್ನ ನೆಲಸಮ ಮಾಡಲಾಯಿತು. ಈ ಹಿಂದೆ ಪಹಲ್ಗಾಮ್ ದಾಳಿ ನಡೆಸಿದ ಉಗ್ರ ಆಸಿಫ್ ಶೇಖ್ ಮನೆ ಕೂಡ ಧ್ವಂಸ ಮಾಡಲಾಗಿದೆ. ಅವರ ಮನೆಯನ್ನ ಏಪ್ರಿಲ್ ಇಪ್ಪತ್ನಾಲ್ಕರಂದು ಟ್ರಾಲ್ನಲ್ಲಿ ಕೆಡ ಕೆಡವಲಾಗಿತ್ತು. ಈ ಕಾರ್ಯಾಚರಣೆ ಭದ್ರತಾ ಪಡೆಗಳು ಬಿಗಿ ಭದ್ರತೆಯಲ್ಲಿ ನಡೆಸಿದ್ವು. ಇಲ್ಲಿರುವ ಬಹಳ ಮುಖ್ಯವಾದ ಪ್ರಶ್ನೆ ಏನು ಅಂದ್ರೆ, ನೀವು ಇಡೀ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಗ್ರಗಾಮಿ ಚಟುವಟಿಕೆ ನಡೆಸುವವರನ್ನ ನೀವು ಸಂಪೂರ್ಣವಾಗಿ ಅವ್ರನ್ನ ಮುಗಿಸುವುದಕ್ಕೆ ಅವರ ಕಾರ್ಯಾಚರಣೆ ವಿವರಗಳು ಬೇಕಾಗ್ತವೆ. ಹೇಗೆ ಮಾಡ್ತಾರೆ, ಏನ್ ಮಾಡ್ತಾರೆ, ಅದು ನಿಮ್ಗೆ ಯಾವಾಗ ಸಿಗುತ್ತೆ ಅಂದ್ರೆ ಉಗ್ರಗಾಮಿಗಳು ನಿಮ್ಮ ಕೈಯಲ್ಲಿ ಸಿಕ್ಕಾಗ ಮಾತ್ರ. ಹೇಗೆ ಅದು ಪಾಕಿಸ್ತಾನದ ಜೊತೆ ಅವ್ರು ಕನೆಕ್ಟ್ ಆಗಿದ್ದಾರೆ, ಪಾಕಿಸ್ತಾನ ಇದ್ರಲ್ಲಿ ಹೇಗೆ ಇನ್ವಾಲ್ವ್ ಆಗಿದೆ, ಈ ಮಾಹಿತಿಗಳು ಬಹಳ ಮುಖ್ಯ. ಅವ್ರ ಮನೆಯನ್ನ ನೀವು ಧ್ವಂಸ ಮಾಡ್ಬಿಟ್ರೆ ಏನ್ ಮಾಡ್ದಂಗಾಗುತ್ತೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಈ ಬುಲ್ಡೋಜರ್ ರಾಜಕಾರಣ ಅದು ಪ್ರಶ್ನೆನೇ ಅದು. ಇದನ್ನ ಇಂಡಿಯಾದ ಜನರು ಏನಿದ್ದಾರೆ ಈಗ ದುಃಖದಲ್ಲಿದ್ದಾರೆ, ಬೇಸರದಿಂದ, ಸಿಟ್ಟಿನಲ್ಲಿದ್ದಾರೆ. ಯಾಕೆಂದ್ರೆ ಕಾಶ್ಮೀರಕ್ಕೆ ಹೋದ ಪ್ರವಾಸಿಗರಿಗೆ ರಕ್ಷಣೆ ಕೊಡೋದಕ್ಕೆ ಸಾಧ್ಯನೇ ಆಗಿಲ್ಲ. ಅದನ್ನ ಮರೆ ಮಾಚಲಾಗ್ತಾ ಇದೆ. ರಕ್ಷಣೆಯನ್ನು ಭದ್ರತೆ ಕೊಡೋಕೆ ಸಾಧ್ಯ ಆಗಿಲ್ಲ. ಅದ್ರ ಜೊತೆಗೆ ಇಂಟೆಲಿಜೆನ್ಸ್ ಫೇಲ್ಯೂರು, ಈ ಬಗ್ಗೆ ಮಾತನಾಡಿದ ದೇಶದ್ರೋಹ. ಸೊ ಇಂಥ ಸಿಚುವೇಶನ್ನಲ್ಲಿ ಜನರ ಮೈಂಡನ್ನು ಬೇರೆಡೆಗೆ ಡೈವರ್ಟ್ ಮಾಡುವುದಕ್ಕಾಗಿ ಈ ಧ್ವಂಸ ಕಾರ್ಯಾಚರಣೆ ಮಾಡಲಾಯ್ತೆ. ನಾನು ನಿನ್ನೆನೂ ಈ ಬಗ್ಗೆ ಹೇಳಿದೆ. ನೀವು ಅವರ ಮನೆಗಳ ಮೇಲೆ ನಿಗಾ ಇರಿಸ್ಬಿಟ್ಟು ಅವರ ರಿಟರ್ನ್ ಮನೆಗೆ ಬರಲೇಬೇಕಲ್ವ. ಮನೆ ಅಂದ್ರೆ ಅವನು ವರ್ಷಗಟ್ಟಲೆ ತಪ್ಸ್ಕೊಂಡಿರಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆವಾಗ ನೀವು ಅವ್ರನ್ನ ಹಿಡಿಬೋದಾಗಿತ್ತು. ಈಗ ಮನೆಗಳ ಧ್ವಂಸವಾದ ವಿಚಾರ ಅವ್ನಿಗೆ ಸಿಗುತ್ತೆ, ಮತ್ತು ಪಾಕಿಸ್ತಾನದಲ್ಲಿ ಅಡ್ಕತ್ತಾನ ಅಷ್ಟೇ, ಗಡಿ ದಾಟ್ತಾನೆ ಹೋಗ್ಕೂತ್. ಉಗ್ರರೆಲ್ಲ ಪಾಕಿಸ್ತಾನದಲ್ಲಿ ಇರ್ತಾರೆ, ಬರ್ಬೇಕಾದ್ರೆ ಬರ್ತಾರೆ. ಏನ್ ಸಾಧನೆ ಮಾಡಿದಾಗಾಯ್ತು? ಆದ್ರಿಂದ ಈ ಸ್ಟ್ರಾಟಜಿ ಬಹಳ ಮುಖ್ಯ ಅಂತ. ಸಿಟ್ಟು ಕೋಪ ಇರ್ಬೋದು, ಸೈನ್ಯಕ್ಕೆ ಸಿಟ್ಟಿದ್ದೇ ಇರುತ್ತೆ, ಪೊಲೀಸರಿಗೆ ಸಿಟ್ಟಿದ್ದೇ ಇರುತ್ತೆ, ಸರ್ಕಾರಕ್ಕೆ ಸಿಟ್ಟಿದ್ದೇ ಇರುತ್ತೆ, ಜನರಿಗೆ ಸಿಟ್ಟಿದ್ದೇ ಇರುತ್ತೆ. ಸಿಟ್ಟಿದೆ ಅನ್ನುವ ಕಾರಣಕ್ಕಾಗಿ ನೀವು ನಿಮ್ಮ ಸ್ಟ್ರಾಟಜಿ ಬಹಳ ಮುಖ್ಯ. ಇಲ್ಲಿ ಸ್ಟ್ರಾಟಜಿ ಇದ್ದಂತೆ ಕಾಣ್ತಾ ಇಲ್ಲ, ಹೋಗಿ ದಾಳಿ ಮಾಡೋ ಮನೆ ಕೆಳಗೆ ಬಿಡುವುದು. I don't understand. ಆ ಬಗ್ಗೆ ವಿವರಗಳು ಬಂದಿಲ್ಲ. ಸೊ ಈ ಒಂದು ಕಾರ್ಯಾಚರಣೆ ಯಶಸ್ವಿ ಆಗಬೇಕು ಅಂದ್ರೆ ಸರಿಯಾದ ಪ್ಲ್ಯಾನಿಂಗ್ ಬೇಕು. ಆ ಪ್ಲ್ಯಾನಿಂಗ್ ಕಾಣ್ತಾ ಇಲ್ಲ ನನಗೆ. ಎನಿವೆ, ಎರಡನೇ ಸುದ್ದಿಗೆ ಬರ್ತೀನಿ. ಅದು ಈ ಒಂದು ಮೋಹನ್ ಭಾಗವತ್ ಅವರ ನೀಡಿದ ಹೇಳಿಕೆ ಅದು. ಅದು ಏನು ಸುದ್ದಿ ಮೊದಲು ನೋಡೋಣ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿ ವಿಚಾರವಾಗಿ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್, ನಾವು ನಮ್ಮ ನೆರೆಹೊರೆಯವರಿಗೆ ಎಂದಿಗೂ ಹಾನಿ ಮಾಡುವುದಿಲ್ಲ, ಆದರೆ ದೌರ್ಜನ್ಯ ನಡೆಸುವವರನ್ನು ಕೊಲ್ಲುವುದು ಕೂಡ ಧರ್ಮ ಅನ್ನುವ ಮಾತನ್ನು ಹೇಳಿದ್ದಾರೆ. ಅವರು ದೆಹಲಿಯಲ್ಲಿ ದಿ ಹಿಂದೂ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿ ಮಾತನಾಡ್ತಾ ಇದ್ರು. ದೌರ್ಜನ್ಯ ಎಸಗುವವರಿಗೆ ಪಾಠ ಕಲಿಸುವುದು ನಮ್ಮ ಕರ್ತವ್ಯ. ಮೊದಲನೇದಾಗಿ ನಾವು ನಮ್ಮ ನೆರೆಹೊರೆಯವರಿಗೆ ಹಾನಿ ಮಾಡುವುದಿಲ್ಲ. ಇದಾದ ನಂತರವೂ ಯಾರಾದರೂ ತಪ್ಪು ಮಾರ್ಗದನ್ನು ಅಳವಡಿಸಿಕೊಂಡರೆ ರಾಜನು ತನ್ನ ಪ್ರಜೆಗಳನ್ನ ರಕ್ಷಿಸಬೇಕು ಅಂತ ಅವ್ರು ಹೇಳಿದ್ರು. ಹಾಗೇನೆ ದೌರ್ಜನ್ಯ ಎಸಗುವವರಿಗೆ ಪಾಠ ಕಲಿಸುವುದು ನಮ್ಮ ಕರ್ತವ್ಯ. ರಾವಣನ ಸಂಹಾರ ಕೂಡ ಲೋಕ ಕಲ್ಯಾಣಕ್ಕಾಗಿ ಆಗಿತ್ತು. ದೇವರು ರಾವಣನನ್ನು ಕೊಂದನು. ಇದು ಹಿಂಸೆಯಲ್ಲ, ಅಹಿಂಸೆ. ಅಹಿಂಸೆ ನಮ್ಮ ಧರ್ಮ. ಸೊ ಮೋಹನ್ ಭಾಗವತ್ ಅವರ ಅಹಿಂಸೆ ಯಾವುದು ಅನ್ನೋದನ್ನ ನೀವು ಯೋಚನೆ ಮಾಡಿ. ಅದು ಬಿಜೆಪಿಯ ಅಹಿಂಸೆಯೂ ಆಗಿದೆ. ನಾವು ನಮ್ಮ ನೆರೆಹೊರೆಯವರಿಗೆ ಎಂದಿಗೂ ಹಾನಿ ಮಾಡೋದಿಲ್ಲ. ಇದರ ನಂತರವೂ ಯಾರಾದರೂ ತಪ್ಪು ಮಾರ್ಗವನ್ನು ಅಳವಡಿಸಿಕೊಂಡರೆ ಜನರನ್ನು ರಕ್ಷಿಸುವುದು ರಾಜನ ಕರ್ತವ್ಯ. ರಾಜನು ತನ್ನ ಕೆಲಸವನ್ನು ಮಾಡ್ತಾನೆ. ಒಂದು ರಾಜ ಅಂತಂದ್ರೆ ಇವರಿಗೆ ಮೋ ಸನ್ಮಾನ್ಯ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ತನ್ನ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ಅವರ ಅಹಿಂಸೆಯ ವ್ಯಾಖ್ಯೆ it is too dangerous. ಇದು ಮಹಾನ್ ಅಪಾಯಕಾರಿಯಾದಂಥ ಹೇಳಿಕೆ ಇದು. ಸೊ ಅಹಿಂಸೆ, ನೀವು ದೌರ್ಜನ್ಯ ಎಸಗಿದವರನ್ನ ಶಿಕ್ಷಿಸುವುದು ಅಹಿಂಸೆ ಅಲ್ಲ ಅನ್ನೋ ಮಾತು. ದೌರ್ಜನ್ಯ ಎಸಗಿದವರು ಯಾರು ಮತ್ತು ದೌರ್ಜನ್ಯ ಅಂದರೆ ಏನು ಅನ್ನೋ ವಿವರವನ್ನು ಮೋಹನ್ ಭಾಗವತ್ ಕೊಡ್ಬೇಕಲ್ವಾ? ಯಾವುದು ದೌರ್ಜನ್ಯ ಮತ್ತು ಯಾವುದು ದೌರ್ಜನ್ಯ ಅಲ್ಲ, ಇದು ಕ್ಲಾರಿಫೈ ಆಗದೆ ನೀವು ದೌರ್ಜನ್ಯ ಎಸಗಿರುವವರನ್ನ ಹತ್ಯೆ ಮಾಡೋದು ಹಿಂಸೆಯಲ್ಲ ಅಂತ ಹೇಳ್ತೀರಿ. ನಾಳೆ ಯಾರೋ ಸಂಘ ಪರಿವಾರದ ಕಾಲಾಳುಗಳು ಇನ್ನೊಬ್ಬರು ಮತ್ತೊಬ್ಬರು ಯಾರ ಹಿಂಸೆ ನಡೆದ್ರು ಅಂತ ಅವರ ಪ್ರೀ ಕನ್ಸೀವ್ಡ್ ಮೈಂಡಿಂದ ಯಾರು ಹತ್ಯೆ ಮಾಡಿದರೆ ಅದು ಹಿಂಸೆಯ ಅಹಿಂಸೆಯ? ಅಹಿಂಸೆ ಏನು ಅನ್ನೋದನ್ನ ಗಾಂಧಿ ಈ ನಾಡಿಗೆ ಕಲಿಸ್ಕೊಟ್ಟಿದ್ರು, ಹೇಳಿದ್ರು. ಆದ್ರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ಹಿಂಸೆ ಮತ್ತು ಅಹಿಂಸೆಯ ವ್ಯತ್ಯಾಸವನ್ನು ಗಮನಿಸಿ ನೀವು. ಅವರು ಅವರ ಪ್ರಕಾರ ಗಾಂಧಿ ಹತ್ಯೆ ಮಾಡಿದಂಥ ಗೋಡ್ಸೆ ಕಾರ್ಯ ಏನಿದೆ ಅದು ಕೂಡ ಅಹಿಂಸೆ ಅಂತ ಹೇಳಬಲ್ಲರು. ಹಾಗೇನೆ ಗೋಧ್ರಾದಲ್ಲಿ ಏನ್ ನಡೀತು, ಗುಜರಾತ್ನಲ್ಲಿ ಏನ್ ನಡೀತು, ಅದು ಕೂಡ ಇವರ ದೃಷ್ಟಿಯಲ್ಲಿ ಅಹಿಂಸೆ ಅಲ್ವಾ? ಯೋಚನೆ ಮಾಡಿ ನೋಡಿ. ಈ ಅಹಿಂಸೆಯ ವ್ಯಾಖ್ಯೆ ಅಪಾಯಕಾರಿದ್ದು. ಅದ್ರ ಜೊತೆಗೆ ಇದು ಆರ್ ಎಸ್ ಎಸ್ ಮೇಲುಗಡೆ ಹಾಕಿಕೊಂಡ ಮುಖವಾಡವನ್ನು ಕೂಡ ಈ ಹೇಳಿಕೆ ಕಳಚುತ್ತೆ ಅಂತ ನನ್ಗನ್ಸುತ್ತೆ.
ಬಹಳ ಸ್ಪಷ್ಟವಾಗಿ ಆರ್ ಎಸ್ ಎಸ್ ಎಷ್ಟು ಅಪಾಯಕಾರಿ ಅನ್ನೋದನ್ನ ಈ ಮೋಹನ್ ಭಾಗವತ್ ಅವರ ಈ ಹೇಳಿಕೆ ತೋರಿಸ್ಕೊಡುತ್ತೆ. ಅವರ ಅಹಿಂಸೆ ಮತ್ತು ಹಿಂಸೆ ಮತ್ತು ಅಹಿಂಸೆ ನಡುವಿನ ವ್ಯತ್ಯಾಸದಿಂದಾಗಿ. ಆದ್ರಿಂದ ಒಂದು ರೀತಿಯಲ್ಲಿ ಇವರು ಕರೆ ಕೊಡ್ತಿದ್ದಾರೆ, ಹೋಗಿ ದೌರ್ಜನ್ಯ ಎಸಗದವರನ್ನ ಮುಗಿಸ್ಬಿಡಿ ಅಂತ. ದೌರ್ಜನ್ಯ ಎಸಗದವರು ಅಂತ ಯಾರು ಹೇಳೋ? ಪಾಕಿಸ್ತಾನನ ಕ್ಲಿಯರ್ ಆಗಿ ಹೇಳಿ ನೀವು. ಆದರೆ ಅವರು ಪಾಕಿಸ್ತಾನ ದೌರ್ಜನ್ಯ ಎಸಗ್ತು ಅಂತ ಹೇಳಲ್ಲ, ಜನರಲೈಸ್ ಮಾಡಿ is speaking. ಇದರ ಪರಿಣಾಮ ಏನಾಗುತ್ತೆ? ಈಗ ದೌರ್ಜನ್ಯ ಎಸಗಿದವರನ್ನ ನೀವು ಅದು ಹಿಂಸೆ ಎಲ್ಲ ಅಹಿಂಸೆ ಮುಗಿಸೋದಂದ್ರೆ ಪಾಕಿಸ್ತಾನದ ಗಡಿಗೆ ಸಂಘ ಪರಿವಾರದ ಕಾಲಾಳುಗಳನ್ನು ಕಳಿಸಿ, ಆದ್ರೆ ಕಷ್ಟ ನಿಮ್ಗೆ. ನೀವು ಬರೀ ಲಾಠಿ ಹಿಡ್ಕೊಂಡು ತಿರ್ಸ್ತೀರಿ. ಈಗೀಗ ನಿಮ್ಮ ಸಂಘದವ್ರು ಬಂದೂಕ್ ಹಿಡ್ಕೊಳಕ್ಕೆ ಪಿಸ್ತೂಲ್ ಹಿಡ್ಕೊಳಕ್ಕೆ ಕಲ್ತಿದ್ದಾರೆ, ಗಡಿಗೆ ಹೋಗಿ ನೋಡ್ಲ. ಸೊ ಇಂಥ ಹೇಳಿಕೆಗಳು ಜನತಂತ್ರ ವ್ಯವಸ್ಥೆಯಲ್ಲಿ ಅಪಾಯಕಾರಿಯಾದದ್ದು. It is dangerous ಅಂತ ನನ್ನ ನಂಬಿಕೆ. ಆದರೆ ಅವರು ಇಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈಗ ಆರ್ ಎಸ್ ಎಸ್ ಸಂಪೂರ್ಣವಾಗಿ ಬಿಜೆಪಿಯನ್ನ ನಿಂತ ಅದ್ರ ಜೊತೆಗೆ ರಾಜನಿಗೆ ಅವರು ಇನ್ಸ್ಟ್ರಕ್ಟ್ ಮಾಡ್ತಾರೆ ಮೋದಿಯವರಿಗೆ, ನೀವು ಹಿಂಗೆ ಮಾಡಿ ಅಂತ. ಸೊ ಮೂರನೇ ಸುದ್ದಿ ಅಂತ ಬರೋಣ ನಾನೀಗ ಇವತ್ತಿನ ಈ ಬೆಳಗಿನ ಮೂರನೇ ಸುದ್ದಿ. ಸೊ ಆರ್ ಅಶೋಕ್ ಅವರು ಆರ್ ಅಶೋಕ್ ಅವರು ಬಿ ಜೆ ಪಿಯಲ್ಲೇ ಒಂಥರ ಬುದ್ಧಿ ಇಲ್ಲದ ಹೇಳಿಕೆ ನೀಡೋದ್ರಲ್ಲಿ ನಿಸ್ಸೀಮರು. ಏನಿವೆ ಅವರ ಅವ್ರು ಹೇಳಿದ ಹೇಳಿಕೆ ಏನು ಅಂತ ನೋಡ್ಬಿಟ್ಟು ನಾನು ಅದರ ವಿಶ್ಲೇಷಣೆ ಮಾಡ್ತೀನಿ. ಪಾಕಿಸ್ತಾನವನ್ನ ಹೆಡೆಮುರಿ ಕಟ್ಟಬಹುದು, ಕಾಂಗ್ರೆಸ್ ನಾಯಕರ ಹರಕಲು ಬಾಯಿ ಮುಚ್ಚಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಸೊ ಗಡಿಯಲ್ಲಿ ಸೇನಾಪಡೆಗಳು ಪ್ರಾಣ ತೆರ್ತಾ ಇದೆ, ಆದರೆ ಕಾಂಗ್ರೆಸ್ ನಾಯಕರು ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ವ್ಯಂಗ್ಯ ಮಾತಾಡ್ತಾ ಇದ್ದಾರೆ. ಇದು ಇವರ ಬಂಡವಾಳು. ಅದರ ಜೊತೆಗೆ ಇವರು ಕಾಂಗ್ರೆಸ್ನವರು ಉಗ್ರಗಾಮಿಗಳು ಅನ್ನುವ ಅರ್ಥದಲ್ಲೂ ಕೂಡ ಆರ್ ಅಶೋಕ್ ಟ್ವೀಟ್ ಮಾಡಿದ್ದಾರೆ. ಸೊ ಹಾಗಿದ್ರೆ ಒಂದು ನನಗೆ ಬಹಳ ಮುಖ್ಯವಾದ ಏನು ಗೊತ್ತಾ, ಪಾಕಿಸ್ತಾನದ ಹೆಡೆಮುರಿ ಕಟ್ಟಬಹುದು. ಇಷ್ಟದ ವರ್ಷ ಯಾಕೆ ಹೆಡೆಮುರಿ ಕಟ್ಟಿಲ್ಲ ನೀವು? ನಿಮಗೆ ಅಷ್ಟು ಈಸಿ ಆಗಿದ್ರೆ ಹತ್ತು ವರ್ಷಗಳಲ್ಲಿ ಪಾಕಿಸ್ತಾನವನ್ನ ಯಾಕೆ ತಾವು ಹೆಡೆಮುರಿ ಕಟ್ಟಿಲ್ಲ? ಕೈಯಲ್ಲಿ ದೇವ್ರು ಹಿಡ್ಕೊಂಡು ಕೂತಿದ್ರ? ಭಜನೆಯಲ್ಲಿ ನಿರತರಾಗಿದ್ರ? ತಾವೇನ್ ಮಾಡ್ತಾ ಇದ್ರಿ ಹತ್ತು ವರ್ಷ? ಎಲ್ಲಿ ಕ ನೀವು ಹೆಡೆಮುರಿ ಕಟ್ಟಿದ್ದೀರಿ? ನೀವು ಪಾಕಿಸ್ತಾನವನ್ನ ಹೆಡೆಮುರಿ ಕಟ್ಟಿದ್ರೆ ಈಗ ನಡೆದಿರುವ ಇಂತಹ ಹತ್ಯೆಗಳು ಕಾಶ್ಮೀರದಲ್ಲಿ ನಡೀತಾ ಇರಲಿಲ್ಲ, ಪುಲ್ವಾಮಾ ನಡೀತಿರ್ಲಿಲ್ಲ, ಪೆಹಲ್ಗಾಮ್ ನಡೀತಿರ್ಲಿಲ್ಲ. ಹಾಗಿದ್ದಾಗ ನೀವೆಲ್ಲ ಪಾಕಿಸ್ತಾನವನ್ನ ಹೆಡೆಮುರಿ ಕಟ್ಟಿದ್ದೀರಿ. ನಿಮಗೆ ಸಾಧ್ಯ ಆಗಿಲ್ಲ. ನಿಮಗೆ ಪಾಕಿಸ್ತಾನವನ್ನ ಹೆಡೆಮುರಿ ಕಟ್ಟೋದಕ್ಕೆ ಸಾಧ್ಯ ಆಗಿಲ್ಲ. ಶ್ರೀಮತಿ ಇಂದಿರಾ ಗಾಂಧಿಯವರಿಗಿದ್ದ ಗಟ್ಸು ನಿಮಗಿಲ್ಲ. ನಿಮಗಿರುವುದು ಬರೀ ಹೇಳಿಕೆಗಳ ಮೂಲಕ ಬದುಕುವಂಥದ್ದು, ದ್ವೇಷದ ಮೂಲಕ ಬದುಕುವಂಥದ್ದು, ಕೋಮುವಾದದ ಮೂಲಕ ಬದುಕುವಂಥದ್ದು. ಅದನ್ನು ಮೀರಿ ಪಾಕಿಸ್ತಾನವನ್ನ ನಿಮಗೆ ಬಾಯಿ ಮುಚ್ಚಕ್ಕಾಗಲ್ಲ. ಅದಕ್ಕೆ ದೇಶದ ಒಳಗಡೆ ಇರುವಂತಹ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡ್ತೀರಿ. ದೇಶದ ಒಳಗಡೆ ನಮ್ಮಲ್ಲಿರುವ ಅಲ್ಪಸಂಖ್ಯಾತರು ಭಾರತೀಯರು, ಭಾರತವನ್ನು ಪ್ರೀತಿಸೋ ಜನ. ನೀವು ಅವ್ರನ್ನ ಅವರನ್ನು ಟಾರ್ಗೆಟ್ ಮಾಡ್ತೀರಿ, ಯಾಕಂದ್ರೆ ಪಾಕಿಸ್ತಾನಕ್ಕೆ ನಿಮ್ಗೇನು ಮಾಡೋಕ್ಕಾಗಲ್ಲ.
ಆ ಪಾಕಿಸ್ತಾನದ ಅವ್ರು ಯಾವನೋ ಪುಟ್ಟು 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 ಅವನೇ ಹೆದರ್ಸ್ತಾನೆ ಅಲ್ವಾ? ನೀವು ಹೇಗೆ ಹೇಳ್ತೀರಿ? ಸೊ ಈ ಅಶೋಕ್ ಅವರು ಇಂತಹ ಕ್ಷುಲ್ಲಕ ಬುದ್ಧಿ ಇಲ್ಲದ ಹೇಳಿಕೆಗಳನ್ನ ನೀಡುವುದರಲ್ಲಿ ಅವರು ಇದಾಗಿದ್ದಾರೆ. ಅದ್ರ ಜೊತೆ ಕಾಂಗ್ರೆಸ್ನವರು ಅವರು ಹೇಳ್ತಾರೆ, ಅವರು ಕಾಂಗ್ರೆಸ್ನವರು ಉಗ್ರಗಾಮಿಗಳು, ದೇಶದ್ರೋಹಿಗಳು ಅನ್ನುವ ಅರ್ಥವನ್ನ. ಯಾರು ದೇಶದ್ರೋಹಿಗಳು, ಯಾರು ದೇಶದ್ರೋಹಿಗಳಲ್ಲ? ದೇಶ ಅಂದ್ರೆ ಪರಿಕಲ್ಪನೆ ಏನು ನಿಮ್ಗೆ? ನಿಮ್ಗೆ ದೇಶ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ನಿಮ್ಗೆ. ದೇಶ, ದೇಶದ ಇಡೀ ಭಾರತ ದೇಶವನ್ನ ನಿಮಗೆ ಗ್ರಹಿಸುವುದಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಿಯ ಸಂಸ್ಕೃತಿ, ಪರಂಪರೆ, ಇತಿಹಾಸ ಯಾವುದೂ ನಿಮಗೆ ದಕ್ಕಲಾರದು. ನೀವು ಅದನ್ನೆಲ್ಲ ತಿರುಚುತ್ತಾ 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 ಹೋಗುವಂಥವ್ರು. ಅದನ್ನು ತಿರುಚುತ್ತೀರಿ, ನಿಮಗೆ ಬೇಕಾದಾಗ ಅದನ್ನು ತಿರುಚ್ತಾ ಹೋಗಿ. ಸೊ ಅಶೋಕ್ ಪಾಪ, ನನಗೂ ಅವ್ರ ಬಗ್ಗೆ ಒಂದು ಕ ಪಾಪ ಪಾಪ ಅನ್ಸುತ್ತೆ ಅಲ್ವಾ? ಯಾಕಂದ್ರೆ ಅವ್ರ ಪಾರ್ಟಿ ಒಳಗಡೆ ಮುನಿರತ್ನ ಕೈ ಸಿಕ್ಕಾಕೊಂಡು ಭಯವನ್ನ ಬಹಿರಂಗ ವ್ಯಕ್ತಪಡಿಸಿ ಎಲ್ಲ ಆಗೋಗಿದೆ. ಅವ್ರು ಏನೋ ಮಾಡಕ್ ಹೋಗಿದ್ರು ಅಂತ ಆ ಸಿಚುವೇಶನ್. ಅದ್ರ ಜೊತೆಗೆ ಈ ಈ ನಾನು ಅಶೋಕ್ ಈ ರೀತಿ ಅಂದ್ಕೊಂಡಿರಲಿಲ್ಲ. I know him, Ananth Kumar ಜೊತೆ ಇರ್ತಿದ್ರು, ಸ್ವಲ್ಪ ಮ್ಯಾಚ್ಯೂರ್ಡ್ ಆಗಿ ಅವರು ಬಿಹೇವ್ ಮಾಡಬಲ್ಲರೇನೋ ಅಂತ ಅಂದ್ಕೊಂಡಿದ್ದೆ. ಅದ್ರ ಜೊತೆಗೆ ಅವರು ಬಿ ಜೆ ಪಿ ಒಳಗಡೆ ಯು ಸಿ that ಮುಖ್ಯಮಂತ್ರಿಯ ಸ್ಥಾನಕ್ಕೆ ಕಾಂಪೀಟ್ ಮಾಡುವಂತಹ ಒಬ್ಬ ನಾಯಕರ ಆಗಬಹುದು ಅನ್ನೋ ಒಂದು ನಿರೀಕ್ಷೆ ಕೂಡ. ಆದರೆ ಈ ರೀತಿ ಏನೂ ಗೊತ್ತಿಲ್ಲದ ಹುಡುಗಾಟಿಗೆ ರೀತಿಯ ಹೇಳಿಕೆಗಳನ್ನು ನೀಡ್ತಾ ಹೋಗೋದು ಅಲ್ವಾ? ಇದು ಮಾತ್ರ ಅಲ್ಲ, ಅವರಿಗೊಂಥರ ಒಂದು B J P R S ತತ್ವವನ್ನ ಅವರು ಸರಿಯಾಗಿ ಗ್ರಹಿಸಕ್ಕೂ ಸಾಧ್ಯ ಆಗ್ತಿಲ್ಲ ಅವ್ರಿಗೆ. ಅವ್ರಿಗೊಂದು ಹಪಾಹಪಿಕೆ ಇದೆ ಅನ್ಸುತ್ತೆ, is frustrated ಅಂತ. ಯಾಕಂದ್ರೆ ಈ ಕಡೆ ಅವ್ರಿಗೆ Yadiyoorappa ನವ್ರು ಕಂಡ್ರೆ ಆಗಲ್ಲ, ವಿಜೇಂದ್ರ ಕಂಡ್ರೆ ಆಗಲ್ಲ, ಇನ್ನೊಬ್ರು ಕಂಡ್ರೆ ಆಗಲ್ಲ, ಪ್ರಾಬ್ಲಮ್ಮು ಭಾಳಷ್ಟು ಜನಕ್ಕೆ ಇವ್ರು ಕಂಡ್ರೆ ಆಗಲ್ಲ. ಅದ್ರ ಜೊತೆಗೆ ಪ್ರತಿಪಕ್ಷದ ನಾಯಕರಾಗಿ ಇವರು ಫೇಲ್ಯೂರ್ ಆಗಿದ್ದಾರೆ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. Is failed leader ಅಂತ. ಅವರು ಯಾವ ರೀತಿ ಕಾಂಗ್ರೆಸ್ ಅನ್ನ ಮಾಡ ಕೌಂಟರ್ ಮಾಡಬೇಕಾಗಿತ್ತು ಸರ್ಕಾರವನ್ನ, ಅದನ್ನ ಮಾಡೋಕ್ಕೂ ಸಾಧ್ಯ ಆಗಿಲ್ಲ ಅವರಿಗೆ. ಅದರಿಂದ ಫೇಲ್ಯೂರ್, ಅವರು ಬದಲಾವಣೆ ಆಗ್ಬೇಕು ಅನ್ನೋ ಮಾತುಗಳೆಲ್ಲ ಕೇಳಿ ಬರ್ತಿದ್ವೆ. ಸೊ ಈ ಹಿನ್ನೆಲೆಯಲ್ಲಿ ಅವ್ರು ಏನಾದರೂ ಒಂದು ಹೇಳಿಕೆ ಕೊಟ್ಬಿಡ್ಬೋದು. ಸೊ ಕಾಂಗ್ರೆಸ್ ನಾಯಕರು ಹರಕಲು ಬಾಯಿ, ನಿಮ್ಮದು ಹರಕಲು ಬಾಯಿ ಅಲ್ವಾ, ಬಿಜೆಪಿದು ಹರಕಲು ಬಾಯಿ. ಬಿಜೆಪಿ ಅಷ್ಟು ಹರಕಲು ಬಾಯಿ ಪಕ್ಷ ಇಂಡಿಯಾದಲ್ಲ, ವರ್ಲ್ಡಲ್ಲೇ ಇಲ್ಲ. ಮಾತಿನಲ್ಲೇ ಮನೆ ಕಟ್ಟೋದಷ್ಟೇ, ಇನ್ ಏನೂ ಅಲ್ಲ. ಸೊ ಆದ್ರಿಂದ ಈ ಹೇಳಿಕೆ ನೀಡಿದ್ದಾರೆ. ಎನಿವೆ, ಇದು ಈ ಬೆಳಗಿನ ಮಾರ್ನಿಂಗ್ ನ್ಯೂಸ್, ಮೂರು ಸುದ್ದಿಗಳು ಮತ್ತು ಅದರ ವಿಶ್ಲೇಷಣೆಗಳು. ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ತಮ್ಮ ಬೆಂಬಲವೇ ನನ್ನ ಉಸಿರು ಅಂತ ಹೇಳ್ತಾ ಈ ಮಾರ್ನಿಂಗ್ ಬುಲೆಟಿನ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.